ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಯೂಟ್ಯೂಬ್ ಬಂಧುಗಳಿಗೆಲ್ಲ ನಮಸ್ಕಾರ. ನಾನಿವಾಗ ನುಗ್ಗೆ ಸೊಪ್ಪಿನ ಬಗ್ಗೆ ನಿಮಗೆ ಹೇಳಬೇಕಂತ ಬಂದೀನಿ. ನೋಡಿರಿ, ಈ ನುಗ್ಗೆ ಸೊಪ್ಪು ಭಾಳ ಉಪಯೋಗಕಾರಿ. ಈ ನುಗ್ಗೆ ಸೊಪ್ಪನ್ನು ನಾನು ತುಂಬ ದಿನಗಳಿಂದ ಯೂಸ್ ಮಾಡ್ತಾಯಿದ್ದೀನಿ. ನಮ್ಮ ಹಿತ್ತಲಲ್ಲೇ ಈ ಗಿಡನ ಹಚ್ಚೀವಿ ನಾವು. ಈ ನುಗ್ಗೆ ಸೊಪ್ಪನ್ನು ವಾರದಲ್ಲಿ ಎರಡರಿಂದ ಮೂರು ಸತಿ ಉಪಯೋಗ ಮಾಡೋದ್ರಿಂದ ತುಂಬಾ ಲಾಭ ಐತಿ. ನಾನೇ ಇದಕ್ಕೆ ಫಸ್ಟ್ ಆಫ್ ಆಲ್ ಎಕ್ಸಾಂಪಲ್, ನಾನು ಕೂಡ ಇದನ್ನು ಉಪಯೋಗ ಮಾಡ್ತೀನಿ. ನನ್ನ ಶುಗರ ಮುನ್ನೂರಿಂದ ನಾಲ್ಕುನೂರವರೆಗೂ ಇರ್ತಿತ್ತು. ಇದು ನುಗ್ಗೆ ಸೊಪ್ಪನ್ನು ನಾನು ಯೂಸ್ ಮಾಡಾಕತ್ತಿಂದಕ್ಕೆ ನಾರ್ಮಲ್ ಇದಕ್ಕೆ ಬಂದಿತ್ತು ನಂದು. ಭಾಳ ಅಂದ್ರೆ ಭಾಳ ಇದೈತ್ರಿ ಈ ನುಗ್ಗೆ ಸೊಪ್ಪಿನ ತ ಸೊಪ್ಪಿಂದ ಸಾಂಬಾರು ಮಾಡ್ಬೋದು, ಪಲ್ಯ ಮಾಡ್ಬೋದು, ಚಟ್ನಿ ಮಾಡ್ಬೋದು ರೀ. ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಉಪಯೋಗ ಐತಿ ಇದು. ನೂರಾರು ರೋಗಗಳಿಗೆ ಒಂದು ದೊಡ್ಡ ರಾಮಬಾಣ ಅಂತ ಹೇಳ್ಬೋದು ಇದನ್ನ. ಈ ನುಗ್ಗೆ ಸೊಪ್ಪಿನ ಇದು ನನಗೆ ಗೊತ್ತಿರಲಿಲ್ಲ ಮೊದಲು ಫಸ್ಟ್ ಆಫ್ ಆಲ್. ಆಮೇಲೆ ಸ್ವಲ್ಪ ದಿನ ಆದಮೇಲೆ ಡಾಕ್ಟರ್ಸ್ ಹೇಳೋದನ್ನು ಕೇಳಿ, ವೆಂಕಟರಮಣ ಹೆಗಡೆಯವರು, ಶಿರ್ಸಿಯವರು, ಅವ್ರ ಚಾನಲ್ನೆಲ್ಲ ನಾನು ನೋಡ್ತಾ ಇರುವಾಗ ಅವರು ಹೇಳ್ತಿದ್ರು ನುಗ್ಗೆ ಸೊಪ್ಪಿನ ಬಗ್ಗೆ ಎಲ್ಲ. ನಾನು ಇದೇನು ಅಂತ ಅನ್ಕೋತಿದ್ದೆ. ಒಂದು ಎರಡು ಸತಿ ಅಲ್ಲಿ ಯೂಸ್ ಮಾಡಿದೆ ನಮ್ಮೂರು ಹೋದಾಗ, ಅದು ತುಂಬಾ ನಂಗೆ ಒಳ್ಳೆಯ ರಿಸಲ್ಟ್ ಕೊಡ್ತು. ರಿಸಲ್ಟ್ ಕೊಟ್ಟ ಮೇಲೆ ನಾವು ಈ ಗಿಡನ ಹಚ್ಚೇ ಬಿಡೋಣ ಅಂಥೇಳಿ ನಮ್ಮ ಹಿತ್ತಲದೊಳಗೆ ಇದನ್ನ ನುಗ್ಗೆ ಗಿಡ ಬೆಳೆಸೀನಿ. ಈಗ ಎರಡು ವರ್ಷ ಆತು. ಈ ನುಗ್ಗೆ ಗಿಡ ಭಾಳ ಅಂದ್ರೆ ಭಾಳ ಪ್ರಯೋಜನಕಾರಿ ಆಗೈತಿ. ಭಾಳ ಹೀಟ್ ಇದ್ದವ್ರು ಕೂಡ ಮತ್ತು ಅಷ್ಟೊಂದು ಉಪಯೋಗ ಮಾಡಬಾರ್ದು ಇದನ್ನ. ವಾರದಾಗ ಎರಡು ಮೂರು ಸತಿ ಉಪಯೋಗ ಮಾಡಿದ್ರೆ ಸಾಕು. ಸಾಂಬಾರು ಥರ ಆದರೂ ಮಾಡ್ಕೊರಿ, ಚಟ್ನಿ ಥರ ಆದರೂ ಮಾಡ್ಕೊರಿ, ಪಲ್ಯ ಥರ ಆದರೂ ಮಾಡ್ಕೊರಿ, ಕಷಾಯ ಥರ ಆದರೂ ಮಾಡ್ಕೊಂಡು ಕುಡಿಬೋದು. ಹೆಂಗೆ ಬೇಕಾದರೂ ಕುಡಿಬೋದು ಇದನ್ನು. ಯಾವ ಥರ ಬೇಕಾದರೂ ಯೂಸ್ ಮಾಡ್ಕೋಬೋದು ಇದನ್ನು. ದೋಸೆ ಒಳಗೆ ಹಾಕ್ಕೋಬೋದು, ಇದರಿಂದ ವಡೆ ಮಾಡ್ಬೋದು, ಚಪಾತಿ ಮಾಡುವಾಗ ಪರೋಟ ಟೈಪ್ ಇದ್ರೊಳಗೆ ಹಾಕಿ ಮಾಡ್ಬೋದು. ಇದು ನಾನು ಈ ಟೇ ಇದು ಮೊದಲು ನಾ ಯೂಸ್ ಮಾಡೋಕ್ಕಿಂತ ಮುಂಚೆ ಈ ನುಗ್ಗೆ ಸೊಪ್ಪನ್ನು ಹೆಂಗೆ ತಿಂತಾರಪ್ಪ ಅಂತ ಅನ್ಕೋತಿದ್ದೆ. ಇದು ಏನು ಕಹಿ ಇರ್ತೈತೆ, ಏನು ಹೆಂಗೆ ಯೂಸ್ ಮಾಡ್ತಾರೆ ಈ ಕಡೆ ಸೈಡ್ ಮಂದಿ, ಮಲೆನಾಡು ಸೈಡ್ ಮಂದಿ ಎಲ್ಲ ಅಂತ ಹಿಂಗೆ ಅನ್ಕೋತಾಯಿದ್ದೆ. ಬಟ್ ಇದನ್ನ ಒಂದು ಸರಿ ತಿಂದ್ಮೇಲೆ ಗೊತ್ತಾಯ್ತು ನನಗೆ, ಇದು ಸೇಮ್ ಮೆಂತ್ಯ ಸೊಪ್ಪು ಟೇಸ್ಟ್ ಇರುತ್ತಲ್ಲ, ಸೇಮ್ ಅದೇ ಟೇಸ್ಟೇ ಇರ್ತೈತೆ ರೀ ಇದು. ಹೆಚ್ಚಿಂದೇನು ಹಂಗೆ ಕಹಿ ಪಹಿ ಹಾಗೆಲ್ಲ ಏನೂ ಇರೋದಿಲ್ಲ. ಇದು ಇದು ಇದರಿಂದ ಪ್ರ ವಾರದಾಗ ಒಂದು ಎರಡು ಮೂರು ಸತಿ ಇದನ್ನ ಬೆಳಗಿನ ಜಾವ ಇದನ್ನ ಕಷಾಯ ಮಾಡ್ಕೊಂಡು ಕುಡಿಯೋದ್ರಿಂದ ವೇಟ್ ಲಾಸ್ ಕೂಡ ಆಕೈತಿ. ಇದು ಒಂದು ತಿಂಗ್ಳದಾಗ ಎರಡು ಮೂರು ಕೆ ಜಿ ವೇಟ್ ಲಾಸ್ ಆಕೈತೆ ರೀ ಹೆಲ್ದಿಯಾಗಿ. ಯಾವುದೇ ಟ್ರೀಟ್ಮೆಂಟ್ ತೊಗೊಳ್ದೆ, ಗುಳ್ಗೆ ತೊಗೊಳ್ಳದೆ ವೇಟ್ ಲಾಸ್ ಕೂಡ ಆಕೈತೆ ರೀ ಇದಕ್ಕೆ. ನಾನು ಕೂಡ ಇದನ್ನು ಟ್ರೈ ಮಾಡಿದ್ದೀನಿ. ನಾನು ಟ್ರೈ ಮಾಡಿದ ಮೇಲೆ ನಿಮ್ಗೆ ಹೇಳಾದೇನು ರೀ ಇದನ್ನ. ಭಾಳ ಅಂದ್ರೆ ಭಾಳ ಉಪಯೋಗ ಐತ್ರಿ ಈ ನುಗ್ಗೆ ಸೊಪ್ಪು. ನಾನು ಈ ನುಗ್ಗೆ ಸೊಪ್ಪಿನ ಗಿಡಕ್ಕೆ ಈಗ ಯಾಕೆ ಬಂದೆ ಅಂತಂದ್ರೆ, ನಾನು ನುಗ್ಗೆ ಸೊಪ್ಪಿನ ಸಾಂಬಾರು ಮಾಡ್ಬೇಕಂತ ಬಂದೆ. ನುಗ್ಗೆ ಸೊಪ್ಪು ಹರಿಯಕ್ಕಂತ ಬಂದೆ. ನುಗ್ಗೆ ಸೊಪ್ಪನ್ನು ನೋಡಿ ಇದ್ರ ಬಗ್ಗೆ ಒಂದೆರಡು ಮಾತುಗಳನ್ನ, ಮಾಹಿತಿಯನ್ನು ನಿಮಗೆ ಹೇಳ್ಬೇಕು ವೀಕ್ಷಕ ವೀಕ್ಷಕರಿಗೆಲ್ಲ ಅಂತ ಅನ್ನಿಸ್ತು. ಅದಕ್ಕೆ ಹೀಗಾಗಿ ಹೇಳ್ತಾ ನುಗ್ಗೆ ಸೊಪ್ಪನ್ನು ಹರಿತಾ ಇದ್ದೀನಿ ನೋಡಿ.
ನೀವು ಒಂದು ಸತಿ ಇದನ್ನು ಟ್ರೈ ಮಾಡಿ ನೋಡಿರಿ, ಆಮೇಲೆ ಅದ್ರ ರಿಸಲ್ಟ್ ಏನಾಕತ್ತೆ ಅನ್ನೋದು ನಿಮ್ಗೆ ಗೊತ್ತಾಗತ್ತೆ. ಆಮೇಲೆ ನೀವು ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ತೀರಿ ಎಷ್ಟು ಉಪಯೋಗ ಐತಿ ನುಗ್ಗೆ ಸೊಪ್ಪು ಅಂಥೇಳಿ. ಭಾಳ ಅಂದ್ರೆ ಭಾಳ ಉಪಯೋಗ ಐತ್ರಿ ಇದು. ನಾನು ಫಸ್ಟ್ ನಂಬಿರಲೇ ಇಲ್ಲ ರೀ ಇದನ್ನ, ಇದಿಷ್ಟು ಉಪಯೋಗ ಐತಿ, ಇಷ್ಟು ಒಳ್ಳೆಯ ರಿಸಲ್ಟ್ ಕೊಡ್ತೈತಿ ಅಂಥೇಳಿ ನನಗೆ ಗೊತ್ತೇ ಇರಲಿಲ್ಲ. ಇದನ್ನು ಯೂಸ್ ಮಾಡಾಕತ್ಮೇಲೆ ನಾನೇ ಗಿಡ ಸ್ವತಃ ಇಲ್ಲಿ ಗಿಡ ಹಚ್ಚಿದ ಮೇಲೆ ವಾರದಲ್ಲಿ ಎರಡು ಮೂರು ಸತಿ ಈ ನುಗ್ಗೆ ಗಿಡದ ಸೊಪ್ಪಿಂದ ಸಾಂಬಾರು, ಪಲ್ಯ, ಚಟ್ನಿ ಇವನ್ನೆಲ್ಲ ಮಾಡಿ ತಿಂತಾ ಇದ್ನ. ಭಾಳ ಅಂದ್ರೆ ಭಾಳ ಟೇಸ್ಟ್ ರೀ ಸಾಂಬಾರು ಅಂತೂ ಇದನ್ನ. ಒಂದು ಸತಿ ಏನು ರೀ ಸಾಂಬಾರು ಮಾಡ್ಕೊಂಡು ತಿಂದ್ರಿ ಅಂದ್ರೆ ದಿನಾನು ಅದನ್ನ ಮಾಡಂತ ಹೇಳ್ತೀರಿ ನೀವು, ಆ ಥರ ಟೇಸ್ಟ್ ಆಕತ್ತೆ ನೋಡಿರಿ ಇದು. ನುಗ್ಗೆ ಸೊಪ್ಪಿನ ಸೊಪ್ಪು ಹರ್ಕೊಂಡೆ ರೀ, ಸ್ವಲ್ಪ ಸಾಂಬಾರು ಮಾಡಬೇಕಾಗಿತ್ತು, ಬೇಳೆ ಸಾಂಬಾರು, ಅದಕ್ಕಾಗಿ ನುಗ್ಗೆ ಸೊಪ್ಪನ್ನ ಹರ್ಕೊಂಡೆ ರೀ. ಹರ್ಕೊಂಡು ಹೋಗಿ ಸಾಂಬಾರು ಮಾಡ್ತೇನೆ ರೀ. ನಮ್ಮದು ಲಿಂಬೆ ಗಿಡ ನೋಡಿರಿ ಇದು. ನಮ್ಮ ಹಿತ್ಲೊಳಗೆ ಎಲ್ಲ ಥರ ಗಿಡ ಬೆಳ್ದೇವೆ ರೀ ನಾವು. ಲಿಂಬೆ ಗಿಡ ನೋಡಿರಿ ಎಷ್ಟು ಚಂದ ಆಗೈತೆ ರೀ, ಎಷ್ಟು ಚಂದ ಕಾಯಿ ಬಿಡ್ತೈತೆ ರೀ ಇದು, ಜಗ್ಗ ಬಿಡ್ತೈತೆ ರೀ ಸಿಕ್ಕಾಪಟ್ಟೆ. ಇದ್ರದ್ದು ಉಪ್ಪಿನಕಾಯಿನೂ ಹಾಕ್ತೇವೆ ರೀ ನಾವು. ನುಗ್ಗಿ ಗಿಡ ನುಗ್ಗಿಕಾಯಿ ಪಲ್ಯ ಮಾಡೋದು ಆತು ಬಿಡಿರಿ, ಲಿಂಬೆಕಾಯ್ದು ಉಪ್ಪಿನಕಾಯಿನೂ ಹಾಕ್ತೇವೆ ರೀ, ತುಂಬ ಟೇಸ್ಟ್ ಆಕತ್ತೆ ರೀ. ಒಂದು ಎರಡು ವರ್ಷ ಇಟ್ಟರು ಕೆಡಂಗಿಲ್ಲ ರೀ, ಹಂಗೆ ಹಾಕಿರ್ತೀವಿ ಉಪ್ಪಿನಕಾಯಿ. ಅದ್ರದ್ದು ಒಂದು ಸತಿ ವಿಡಿಯೋ ಹಾಕ್ತೇನಂತೆ ರೀ. ತೊಗೊಂಬಂದು ಬಿಡಿಸ್ಕೊಂಡು ತೊಳ್ಕೊಂಬಂದಿಟ್ಟೇನೆ. ಇದನ್ನು ಸಾಂಬಾರು ಮಾಡ್ತೇನೆ ರೀ ಈಗ. ಸಾಂಬಾರು ಮಾಡೋಕೆ ಎಣ್ಣೆ ಕಾಯಕ್ಕೆ ಇಟ್ಟೇನಿ ರೀ ಈಗ. ಅದಕ್ಕೆ ಸಾಸ್ವೆ ಜೀರಿಗೆ ಒಗ್ಗರಣೆ ಹಾಕ್ತೇನೆ ರೀ. ಇದಕ್ಕೆ ಭಾಳ ಟೇಸ್ಟ್ ಅಂತಂದ್ರೆ ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ಬೇಕು ರೀ. ಇದಕ್ಕೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಕೈತೆ ರೀ ಇದು. ಇದಕ್ಕೆ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡೇನಿ ರೀ, ಆ ಬೆಳ್ಳುಳ್ಳಿ ಹಾಕತ್ತೇನೆ ನೋಡಿರಿ. ಅದಾದಮೇಲೆ ಕರ್ಬೇವು ಸೊಪ್ಪು ಹಾಕ್ತೇನೆ ರೀ ಇದಕ್ಕೆ. ಅದೊಂದು ಸ್ವಲ್ಪ ಬ್ರೌನ್ ಆಗ್ಬೇಕು ರೀ ಬೆಳ್ಳುಳ್ಳಿ ಒಗ್ಗರಣೆ ಹಾಕಿದ್ದು, ಅಂದ್ರೆ ಘಮ ಘಮ ಸ್ಮೆಲ್ ಬರ್ತೈತೆ ಅದು. ಸ್ಮೆಲ್ ಬರ್ತೈತೆ ರೀ. ಇದನ್ನ ಆಲ್ರೆಡಿ ನಾನು ಬೇಳೆನ ಕುದಿಸಿ ಅದಕ್ಕೆ ಎಲ್ಲ ತರಕಾರಿನೆಲ್ಲ ಹಾಕಿರಿ ಇದನ್ನು ಆಲ್ರೆಡಿ ಕುದಿಯಾಕೆ ಇಟ್ಟಿದ್ದೆ ರೀ ನಾನು ಸಾಂಬಾರು ಮಾಡ್ಬೇಕಂತ ಹೇಳಿ. ಇದಕ್ಕೆ ಮೊದ್ಲು ತರಕಾರಿ, ಬೇಳೆ, ನಮ್ಮ ಮನೇಲಿ ಏನು ತರಕಾರಿ ಇರುತ್ತೆ ನೋಡಿ ಎಲ್ಲ ತರಕಾರಿನೂ ಹಾಕ್ಬೋದು ಇದಕ್ಕೆ. ಎಲ್ಲ ತರಕಾರಿನೂ ಹಾಕಿ ಮಾಡಿದ್ರೆ ತುಂಬ ಟೇಸ್ಟ್ ಆಕತ್ರಿ. ಮತ್ತು ಮಕ್ಕಳು ಕೂಡ ಎಲ್ಲನೂ ತರಕಾರಿನೂ ಕೂಡ ತಿಂತಾವೆ. ಇಲ್ಲಾಂದ್ರೆ ಅದನ್ನು ತಿನ್ನಲ್ಲ ಇದನ್ನು ತಿನ್ನಲ್ಲ ಅಂತೆಲ್ಲ ಹಾಕಿ ತೆಗೆದು ಒಗಿತಾ ಇರ್ತಾವೆ ರೀ. ಅದಕ್ಕೆ ಹಿಂಗಾಗಿ ಆಲ್ರೆಡಿ ಮೊದಲೇ ಈ ಸಾಂಬಾರಿಗೆ ಬೇಳೆ ತರಕಾರಿ ಎಲ್ಲ ಹಾಕಿ ಇದನ್ನು ಕುದಿಸಿಟ್ಟೇನಿ ರೀ. ಇದಕ್ಕೆ ನಿಮ್ಗೆ ಏನೇನು ಹಾಕ್ತೀನಿ ಅಂತ ತೋರ್ಸೋಕ್ಕಾಗಲಿಲ್ಲ ನನಗೆ ವಿಡಿಯೋ ಮಾಡೋಕೆ ನೋಡಿರಿ.
ನೋಡಿರಿ, ಹಾಕಿದೆ ನೋಡಿರಿ, ಅದು ಕುದಿಯಾಕತ್ತೈತೆ ರೀ. ಈಗ ಏನೈತಲ್ಲ ರೀ, ಈ ನುಗ್ಗೆ ಸೊಪ್ಪು ಇಟ್ಕೊಂಡಿದ್ವಲ್ಲ ರೀ, ನುಗ್ಗೆ ಸೊಪ್ಪನ್ನ ಇದಕ್ಕೆ ಈ ಸಾಂಬಾರಿಗೆ ಹಾಕೊಂಡ್ರಿ. ಇದನ್ನು ಮೊದ್ಲು ಒಗ್ಗರ್ಣೆಗೆ ಹಾಕ್ಬಾರ್ದು ರೀ ಇದನ್ನ ನುಗ್ಗೆ ಸೊಪ್ಪನ್ನ. ನುಗ್ಗೆ ಸೊಪ್ಪನ್ನ ಮೊದಲು ಹಾಕಿದ್ರೆ ಅದು ಟೇಸ್ಟ್ ಚಲೋ ಬರಂಗಿಲ್ಲ ರೀ ಇದು. ಈಗ ಸಾಂಬಾರು ಕುದಿಯೋತ್ನ್ಯಾಗ ಈ ನುಗ್ಗೆ ಸೊಪ್ಪನ್ನು ಹಾಕಿ ಒಂದು ಹತ್ತು ನಿಮಿಷ ಕುದಿಸಿ ಬಿಡ್ರಿ, ಮಸ್ತ್ ಟೇಸ್ಟ್ ಆಕತ್ರಿ ಇದು. ಅನ್ನದ ಜೊತೆ ರೊಟ್ಟಿ ಜೊತೆ ತಿಂತಾಯಿದ್ರೆ ಎರಡು ರೊಟ್ಟಿ ತಿನ್ನೋರು ನಾಲ್ಕು ರೊಟ್ಟಿ ತಿಂತಾರೆ ನೋಡಿರಿ. ಅನ್ನ ಸ್ವಲ್ಪ ನೋಡಿರಿ, ಹಿಂಗೆ ಚಲೋ ಹೊತ್ನ್ಯಾಗ ಕುದಿಬೇಕು ರೀ ಅದು ಒಂದು ಐದು ನಿಮಿಷ ರೀ. ಹಿಂಗೆ ಕುದೀತಂದ್ರೆ ಭಾಳ ಟೇಸ್ಟ್ ಬರ್ತೈತೆ ರೀ. ನುಗ್ಗೆ ಸೊಪ್ಪು ಹಾಕಿರ್ತೀವಲ್ಲ ರೀ, ತುಂಬ ಅಂದ್ರೆ ತುಂಬ ಟೇಸ್ಟ್ ಬರ್ತೈತಿ, ಭಾರಿ ಫ್ಲೇವರ್ ಬರ್ತೈತೆ ರೀ. ಸಾಂಬಾರು ಭಾಳ ಅಂದ್ರೆ ಭಾಳ ರುಚಿ ಆಕತ್ತೆ ನೋಡಿರಿ ಅದು. ಈ ಥರ ಮಾಡಿದ್ರೆ, ಈ ಥರ ಮಾಡಿ ಅನ್ನಕ್ಕೆ ರೊಟ್ಟಿಗೆ ಹಾಕ್ಕೊಂಡು ತಿಂದ್ರೆ ಸೂಪರಾಗಿರ್ತೈತೆ ನೋಡಿರಿ. ನನ್ನ ವಿಡಿಯೋ ನಿನಗೆ ಉಪಯುಕ್ತ ಅನಿಸಿದ್ರೆ ರೀ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡೋರು ಸಬ್ಸ್ಕ್ರೈಬ್ ಮಾಡಿರಿ. Thank you for watching.